ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ನಟಿ ಪ್ರೇಮ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಹೌದು, ಖ್ಯಾತ ಹಿರಿಯ ನಟಿಯಾಗಿ ಹೆಸರು ಕೂಡ ಮಾಡಿದಂಥ ಇವರು ಸದ್ಯ ಈಗ ಹೃದಯಘಾತಕ್ಕೆ ಒಳಗಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಈಗಾಗಲೇ ವಯಸ್ಸಾದ ಕಾಯಿಲೆಯಿಂದ ಕೂಡ ಇವರು ಬಳಲ್ತಿದ್ರು. ಹಾಗಾದರೆ ಯಾರು ಈ ನಟಿ ಪ್ರೇಮ ಅಂತ ನೋಡೋಣ ಬನ್ನಿ. ಈ ನಟಿ ಬೇರೆ ಯಾರೂ ಅಲ್ಲ, ಬಾಲಿವುಡ್ ಸ್ಟಾರ್ ಆದಂಥ ಪ್ರೇಮ ಕಿರಣ್ ಅವರು. ಪ್ರೇಮ ಕಿರಣ್ ಅವರಿಗೆ ಅರವತ್ತಾರು ವರ್ಷ ವಯಸ್ಸಾಗಿತ್ತು. ಮೂಲತಃ ರಂಗಭೂಮಿ ಕಲಾವಿದೆಯಾಗಿ ಬಂದು ನಾಯಕಿಯಾಗಿ ಗುರುತಿಸಿಕೊಂಡು ನಂತರ ದಿನಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಗುರುತಿಸಿಕೊಂಡು ಸುಮಾರು ನಾನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಸುಮಾರು ಮೂವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಡಬ್ ಆಗಿರೋ ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಇನ್ನು ಪುನೀತ್ ರಾಜ್ಕುಮಾರ್ ಅವರ ಅಜಯ್ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದಾರೆ. ಹಾಗೂ ನಮ್ಮ ಬಸವದಲ್ಲೂ ಕೂಡ ಮಾಡಿದ್ದಾರೆ. ಮತ್ತು ಕನ್ನಡದಲ್ಲಿ ಜೂಟ್ ಸಿನಿಮಾದಲ್ಲೂ ಕೂಡ ಇವರು ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇಂಥ ಪ್ರೇಮ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಚಿತ್ರರಂಗಕ್ಕೆ ಭಾರಿ ದೊಡ್ಡ ಮಟ್ಟಿಗೆ ನಷ್ಟ ಉಂಟಾಗಿದೆ ಅಂತಲೇ ಹೇಳ್ಬೋದು. ಸದ್ಯ ಇವರ ಸಾವಿನಿಂದಾಗಿ ಇಡೀ ಬಾಲಿವುಡ್ ಚಿತ್ರರಂಗನೇ ಕಂಬನಿ ಮಿಡಿದಿದೆ. ಅದು ಈಗಾಗಲೇ ವಯಸ್ಸಾದ ಕಾಲದಿಂದ ಬಳಲ್ತಿದ್ದಂಥ ಇವರು ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ ಹೃದಯಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಹೌದು, ಚಿತ್ರರಂಗ ಭಾಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು ಅಂತ ಅಂದುಕೊಂಡು ಹೊರಟಿದ್ರು. ಆದರೆ ಈ ರೀತಿ ಆಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ.